ಎಸ್ ವೀಕ್ಷಕರೇ, ಈ Pakistan ಭಾರತದ ಮೇಲೆ ಪ್ರತಿ ಬಾರಿ ಕೆಂಡ ಕಾರ್ತಾ ಇರುತ್ತೆ ಮತ್ತು ಪೆಹಲ್ಗಾಮ್ ಅಟ್ಯಾಕ್ ಆದ ನಂತರ ಏನ್ Pakistan ದ ಈ ಸೇನಾ ಮುಖ್ಯಸ್ಥ ಆಗಿರ್ಬೋದು, Pakistan ದ ರಾಜಕಾರಣಿಗಳಾಗಿರ್ಬೋದು, ಬೇರೆ ಬೇರೆ ರೀತಿಯಾದಂಥ ಮಾತುಗಳನ್ನ ಆಡ್ತಾ ಇದ್ರು.
ಹೌದು,
ಅದರ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಹೋಗ್ತೀವಿ. ನನ್ನ ಜೊತೆಗೆ ಜಾಯ್ನ್ ಆಗಿದ್ದಾರೆ ನನ್ನ ಕೊಲೀಗ್ ಏನು ಅಖಿಲೇಶ್ ದಬ್ಬೆಕಟ್ಟೆ. Akhilesh, welcome. Yes Akhilesh, ಈ ಹಿಂದೆ ಪೆಹಲ್ಗಾಮ್ ದಾಳಿ ಆದ ನಂತರ ಸೇನಾ ಮುಖ್ಯಸ್ಥ, Pakistan ದ ಸೇನಾ ಮುಖ್ಯಸ್ಥ ಆಸಿಫ್ ಒಂದು ಮುನೀರ್ ಒಂದು ಹೇಳಿಕೆಯನ್ನ ಕೊಟ್ಟಿದ್ದ, ಕಾಶ್ಮೀರ ನಮ್ಮ ನರನಾಡಿ, ಕಾಶ್ಮೀರವನ್ನ ಯಾವುದೇ ಕಾರಣಕ್ಕೂ ಬಿಡಲ್ಲ ಅಂತ ಹೇಳಿ.
thank you. Munir
ಆದ್ರೆ ಈಗ ಅದೇ ಸೇನಾ ಮುಖ್ಯಸ್ಥ ಮಿಸ್ಸಿಂಗ್, ಎಲ್ಲೂ ಕೂಡ ಕಾಣಿಸಿಕೊಳ್ತಾ ಇಲ್ಲ. Pakistan ದ ಸೇನಾ ಮುಖ್ಯಸ್ಥ ಎಲ್ಲೋ ನಾಪತ್ತೆಯಾಗಿದ್ದಾನೆ. ಪಾಕ್ಗೆ ನುಗ್ಗಿ ಉಗ್ರರ ನೆಲೆ ದಾಳಿ ಮಾಡಿದ ನಂತರ ಈಗ ಎಸ್ಕೇಪ್ ಆಗ್ಬಿಟ್ಟಿದ್ದಾರೆ ಸಾಹೇಬ್ರು. OperationSindoor ಹೆಸರಲ್ಲಿ ಡೆಡ್ಲಿ ಆಪರೇಷನ್ ನಡೆಸ್ತು ಭಾರತ. ಭಾರತದ ಬಗ್ಗೆ ಸದಾ ಕೆಂಡ ಕಾರ್ತಾ ಇದ್ದ ಆಸೀಫ್ ಮುನೀರ್ ದಾಳಿ ನಡೆದು ಇಷ್ಟು ಗಂಟೆಯಾದರೂ ಮುನೀರ್ ಎಲ್ಲಿ ಹೋಗಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಮಾಹಿತಿನೇ ಇಲ್ಲ. Pakistan ದ ಸೇನಾ ಮುಖ್ಯಸ್ಥ ಈಗ ಮಿಸ್ಸಿಂಗ್. ಒಂದು ದೇಶಕ್ಕೆ ದೊಡ್ಡ ಅವಮಾನ, ಇದಕ್ಕಿಂತ ಬೇರೆಯದ್ ಯಾವುದು ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಸೇನಾ ಮುಖ್ಯಸ್ಥ ನಾಪತ್ತೆ ಆಗ್ತಾನೆ, ಇದುವರೆಗೂ ಕೂಡ ಕಂಡಿಲ್ಲ, ಒಂದು ಹೇಳಿಕೆಯನ್ನ ಕೊಟ್ಟಿಲ್ಲ ಅಂತ ಅಂದ್ರೆ ಏನ್ರಿ ಅರ್ಥ? ಪೆಹಲ್ಗಾಮ್ ದಾಳಿ ಆದ ನಂತರ ಕಾಶ್ಮೀರ ನಮ್ದು, ಕಾಶ್ಮೀರ Pakistan ದ ನರನಾಡಿ, Pakistan ಏನು ಈ ಒಂದು ಕಾಶ್ಮೀರವನ್ನ Pakistan ಯಾವತ್ತೂ ಬಿಟ್ಕೊಡೋದಿಲ್ಲ ಅನ್ನೋ ನಿಟ್ಟಿನಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಂತ ಈ ಆಸೀಫ್ ಮುನೀರ್ ಇವತ್ತು ಇಲ್ಲ. ಯಾಕೆ ಅಂತ ಹೇಳಿದ್ರೆ ಡೆಡ್ಲಿ ಆಪರೇಷನ್ ಭಾರತ ಮಾಡಿದೆ. Pakistan ದ ಒಳಗೆ ನುಗ್ಗಿ Pakistan ದಲ್ಲಿದ್ದಂತ ಉಗ್ರರ ನೆಲೆಗಳನ್ನ ಧ್ವಂಸ ಮಾಡಿದೆ ನಮ್ಮ ಭಾರತ. ಇಷ್ಟಾದ್ರೂ ಕೂಡ ಈ Pakistan ದ ಸೇನಾ ಮುಖ್ಯಸ್ಥ ಆಸೀಫ್ ಮುನೀರ್ ಒಂದೇ ಒಂದು ಹೇಳಿಕೆಯನ್ನ ಕೊಟ್ಟಿಲ್ಲ, ಯಾವ ಮಾಧ್ಯಮದ ಮುಂದೆಯೂ ಕೂಡ ಬಂದಿಲ್ಲ. ಹಂಗಾದ್ರೆ ಭಾರತದ ದಾಳಿಗೆ ಬೆಚ್ಚಿ ಬಿದ್ದು ಬಿಟ್ರ ಆಸೀಫ್ ಮುನೀರ್? ಹೆದರಿಕೊಂಡು ಬೇರೆ ದೇಶಕ್ಕೆ ಓಡಿ ಹೋಗ್ಬಿಟ್ರ ಹಾಗಾದ್ರೆ ಆಸೀಫ್ ಮುನೀರ್? ದೊಡ್ಡ ದೊಡ್ಡ ಹೇಳಿಕೆಯನ್ನ ಕೊಡ್ತಾ ಇದ್ರು ಅಖಿಲೇಶ್.
ಭಾರಿ ಜೋರಾಗಿ ಮಾತನಾಡ್ತಾ ಇದ್ರು. ಆಸೀಫ್ ಮುನೀರ್ ಸೇರಿದಂತೆ ಇತರ ಸಚಿವರು ಕೂಡ ಮಧ್ಯರಾತ್ರಿ ಎಲ್ಲ ಕಣ್ತಿಕ್ಕೊಂತ ಬಂದು ಸುದ್ದಿಗೋಷ್ಠಿ ನಡೆಸ್ತಾ ಇದ್ರು. ವಿಶ್ವಸಂಸ್ಥೆಗೆ ಹೋದ್ರು, ಬೇರೆ ದೇಶದ ಮುಂದೆಯೂ ಕೂಡ ಬಾಯ್ ಬಾಯ್ ಬಡ್ಕೊಂತ ಇದ್ರು. ಆದ್ರೆ OperationSindoor ಮಾಡಿ ಅಲ್ಲಿರುವಂತ ಉಗ್ರರ ನೆಲೆಗಳನ್ನ ಧ್ವಂಸ ಮಾಡಿದ್ಮೇಲೆ ಕಾಣಿಸ್ತಿಲ್ಲ. ಈಗ ಕಾಣೆಯಾಗಿದ್ದಾರೆ ಅನ್ನೋ ಪೋಸ್ಟರ್ಗಳು Pakistan ದಲ್ಲಿ ಬರುತ್ತೋ ಏನೋ, ಇವೆಲ್ಲ ಪ್ರಶ್ನೆ ಮೂಡ್ತಾ ಇದೆ.
ಎಸ್ ಎಸ್
ಯಾಕಂದ್ರೆ ಬಹಳ ದೊಡ್ಡ ಮಟ್ಟಿಗೆ ರಕ್ಷಣಾ ಸಚಿವ ಅಂದ ಮೇಲೆ ಆ ಒಂದು ಸ್ಟೇಟ್ಮೆಂಟ್ ಕೊಡ್ಬೇಕಾಗತ್ತೆ, ರಿಯಾಕ್ಷನ್ಸ್ ಕೊಡ್ಬೇಕು, ಸುಳ್ಳು ಸುದ್ದಿ ಹಬ್ಸೋದಲ್ಲ ಮುಖ್ಯ, ಸೇನಾ ಮುಖ್ಯಸ್ಥ.
ಸೇನಾ ಮುಖ್ಯಸ್ಥ ಆಸೀಫ್ ಮುನೀರ್.
ಬಟ್ ಆದ್ರೆ ಎಲ್ಲೂ ಕಾಣಿಸ್ಕೊಳ್ತಾ ಇಲ್ಲ ಅಂದಾಗ ಡೌಟ್ ಬರ್ತಿದೆ, Pakistan ದಲ್ಲೇ ಇದ್ದಾರಾ, ಓಡ್ ಹೋದ್ರಾ ಅನ್ನೋ ಎಲ್ಲಾ ಪ್ರಶ್ನೆಗಳು ಸಾಮಾನ್ಯವಾಗಿ ಮೂಡ್ತಾ ಇದೆ ಈ ನಿಟ್ಟಲ್ಲಿ.
ಎಸ್ ನೋಡಿ, ನಿಜಕ್ಕೂ ಕೂಡ ಆಶ್ಚರ್ಯ ಮತ್ತು ಒಂದು ದೇಶಕ್ಕೆ ಮರ್ಯಾದೆ ಹೋಗುವಂತ ಕೆಲಸ ಇದು.
ಹೌದು,
ಯಾಕಂದ್ರೆ ಮೊದಲೇ ಮರ್ಯಾದೆ ಇಲ್ಲ Pakistan ಕ್ಕೆ, ಇದರ ನಡುವೆ ಭಯ ಬಿದ್ದು ಈ ಆಸಿಫ್ ಮುನೀರ್ ಓಡಿ ಹೋಗಿದ್ದಾರೆ ಅಂತ ಅಂದ್ರೆ ನಿಜಕ್ಕೂ ಆಶ್ಚರ್ಯ. ಪಾಕ್ ಸೇನಾ ಮುಖ್ಯಸ್ಥ ಈಗ ಪರಾರಿ ಆಗಿದ್ದಾರೆ. Pakistan ತೊರೆದು ಪರಾರಿ ಆದ್ರ ಹಾಗಾದ್ರೆ ಆಸಿಫ್ ಮುನೀರ್ ಅನ್ನೋ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ.
ಮೂಡ್ತಾ ಇದೆ.
ಇನ್ನೇನು ಅರ್ಥ? ಭಾರತ ಈ ಲೆವೆಲ್ ದಾಳಿ ಮಾಡಿದ ನಂತರ ಒಂದೇ ಒಂದು ಹೇಳಿಕೆ ಕೊಟ್ಟಿಲ್ಲ, ಎಲ್ಲೂ ಕಾಣಿಸಿಕೊಂಡಿಲ್ಲ ಈ ಮನುಷ್ಯ ಅಂತ ಅಂದ್ರೆ ಭಾರತಕ್ಕೆ ತಕ್ಕ ಉತ್ತರ ಕೊಡ್ತೇವೆ ಅಂತ ಪಾಕ್ ಪ್ರಧಾನಿ ಮಾತಾಡ್ತಾ ಇದ್ದಾರೆ.
ಹೌದು,
ಸೇನಾ ಮುಖ್ಯಸ್ಥನೇ ಇಲ್ಲ. ಈಗ ನಿಮ್ಗೆ ನಾವು ತೋರಿಸ್ತಾ ಇದೀವಲ್ಲ, ಇಲ್ಲಿ ಇಲ್ಲಿ ಈ ಮಹಾಶಯ ಈತನೇ ಹೋದ, ಮತ್ತೆ ಬರ್ತಾನೆ. ಆ ವ್ಯಕ್ತಿ ಆಸಿಫ್ ಮುನೀರ್ Pakistan ದ ಸೇನೆಯ ಮುಖ್ಯಸ್ಥ. ಪುಂಖಾನುಪುಂಖವಾಗಿ ಮಾತನಾಡ್ತಾ ಇದ್ದ, ನಾವು ಭಾರತ ಏನಾದ್ರೂ ನಮ್ಮ ಮೇಲೆ ದಾಳಿಗೆ ಮಾಡಿದ್ರೆ ಬಿಡೋದೇ ಇಲ್ಲ ಭಾರತನ, ಹೆಂಗ್ ಹೊಡೆದಾಕ್ತೀವಿ ಗೊತ್ತಾ, ಹಾಗೆ ಹೇಗೆ ಅಲ್ಲಿ ಎದುರುಗಡೆ ಕೂತಂತ ಒಂದಿಷ್ಟು ಮಂತ್ರಿಗಳು, ಅಲ್ಲಿದ್ದಂತ ಒಂದಿಷ್ಟು ಅಧಿಕಾರಿಗಳ ಮುಂದೆ ಏನ್ ಬೊಗಳೆ ಬಿಟ್ಟಿದ್ದೇ ಬಿಟ್ಟಿದ್ದು ಜೋಶಲ್ಲಿ.
ಫುಲ್ ಜೋಶು ಅಲ್ಲ ಅವ್ರಿಗೆ, ಏ ಸೈ ಸೈ ಅಂತಿದ್ರು.
ಈಗ ಮನುಷ್ಯ ಎಲ್ಲಿ ಹೋದ ಹಾಗಾದ್ರೆ? ದೊಡ್ಡ ಒತ್ತಡದಲ್ಲಿ ಸಿಲುಕಿಕೊಂಡ್ರ ಹಾಗಾದ್ರೆ ಆಸಿಫ್ ಮುನೀರ್?
ಹ್ಮ್ ಹ್ಮ್
ದೇಶವನ್ನ ಸಂಘರ್ಷಕ್ಕೆ ನೂಕಿ ಪರಾರಿಯಾದ್ನ ಹಾಗಾದ್ರೆ ಮುನೀರ್? ಇಂಥ ಕೆಲವೊಂದಿಷ್ಟು ಕಿಡಿಗೇಡಿಗಳಿಂದಾನೇ Pakistan ಕ್ಕಿಂತ ಪರಿಸ್ಥಿತಿ ಬಂದಿರುವುದು ಅಖಿಲೇಶ್.
ಹೌದು, ಬಂದಿರೋದು.
Pakistan ದ ಸೇನಾ ಮುಖ್ಯಸ್ಥ Pakistan ದಲ್ಲೇ ಕಾಣ್ತಾ ಇಲ್ಲ ಅಂತ ಅಂದ್ರೆ ಎಲ್ಲೋದ ಹಾಗಾದ್ರೆ? ದೇಶ ಬಿಟ್ಟು ಪರಾರಿ ಆಗ್ಬಿಟ್ನ ಹಾಗಾದ್ರೆ? ಇಷ್ಟು ದಿನಗಳ ಕಾಲ ದೊಡ್ಡದಾಗಿ ಅಬ್ಬರಿಸಿ ಬೊಬ್ಬಿರಿತಾ ಇದ್ದಂತ ಮನುಷ್ಯ ಆಸಿಫ್ ಮುನೀರ್ Pakistan ತೊರೆದು ಪರಾರಿ ಆಗ್ಬಿಟ್ರ ಅನ್ನೋ ಸಹಜವಾದಂತ ಪ್ರಶ್ನೆ ಮೂಡ್ತಾ ಇದೆ ಅಖಿಲೇಶ್.
ಅಲ್ಲಿ ಇದ್ದು ಇಷ್ಟು ದಿನ ನಾವು ಸುಮ್ಮನೆ ಬಿಡೋದಿಲ್ಲ, ನಮ್ಮ ನೆಲಕ್ ಬಂದ್ರೆ ಹಂಗು ಮಾಡ್ತೀವಿ ಹಿಂಗು ಮಾಡ್ತೀವಿ. ಆಸಿರ್ ಮುನೀಬ್ ಸೇರಿದಂತೆ ಇತರರು ಕೂಡ ಎಲ್ಲಾರು ನದಿ ನೀರನ್ನ, ಸಿಂಧು ನದಿ ನೀರು ಬಿಟ್ಟಿಲ್ಲ ಅಂದ್ರೆ ರಕ್ತ ಹರಿಸ್ತೀವಿ, ನಿಮ್ಮನ್ನು ಬಿಡೋದಿಲ್ಲ ಅಂತ ಸದನದಲ್ಲಿ ಸಚಿವೆ ಒಬ್ರು ಒಂದು ಹೇಳ್ತಾ ಇದ್ರೆ ಇನ್ನೆಲ್ಲರೂ ಕೂಡ ಬಾಯ್ ಬಾಯ್ ಬಡ್ಕೊಂತಿದ್ರು, ಏ ಬಿಡಲ್ಲ ಬಿಡಲ್ಲ ಅಂತ.
ಹೌದು. ಹೌದು. ಹ್ಮ್
ಈಗ ಎಲ್ಲಿ ಹೋದ್ರು?
ಹ್ಮ್
ಇಷ್ಟು ದೊಡ್ಡ ದಾಳಿ ಆಗಿದೆ. ಉಗ್ರರಂತಂದ್ರೆ ಅವರಿಗೆ ಅವ್ರವ್ರು ಆಪ್ತರು ಅನ್ನೋದು, ಯಾಕಂದ್ರೆ ಅವ್ರಿಗೆ ಕೊಟ್ಟು ಸಾಕಿ ಸಲಹಿ ಅವ್ರನ್ನ ಬೆಳೆಸಿದಾರಲ್ಲ.
ಹ್ಮ್
ಈಗ ಯಾವ ಮುಖ ತಗೊಂಡು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಮುಖಭಂಗ ಇದು.
ನಿಜ. ಹೌದು.
ಏನ್ ನಾಟಕ ಮಾಡ್ತಿದ್ರಲ್ಲ, ಏ ನಾವು ಉಗ್ರರ್ನೆಲ್ಲ ಸಾಕಲ್ಲ, ಈ ಭಾರತ ಸುಳ್ಳು ಹೇಳ್ತಿದೆ ಅನ್ನೋದಾಗ ಸುಳ್ಳು ಸುದ್ದಿ ಹೇಳ್ತಿದ್ರು.
ಅಂದ್ರೆ ಇದಕ್ಕಿಂತ ಮುಂಚೆ, ಅಂದ್ರೆ ಈ ದಾಳಿಗಿಂತ ಮುಂಚೆ, ನಮ್ಮ ಈಗ ಸಿಂಧೂರ ದಾಳಿಯನ್ನು ನಡೀತಲ್ಲ ಕಾರ್ಯಾಚರಣೆ, ಅದಕ್ಕಿಂತ ಮುಂಚೆ ಒಂದು ಅಪ್ಡೇಟ್ ಬಂದಿತ್ತು.
ಹ್ಮ್ ಹ್ಮ್ ಹ್ಮ್
ಈ ಮನುಷ್ಯ ಏನಿದಾರಲ್ಲ, ಈಗ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀವಿ, ಆಸಿಫ್ ಮುನೀರ್, ಇವರ ಕುಟುಂಬಸ್ಥರನ್ನೆಲ್ಲ ಬೇರೆ ದೇಶಕ್ಕೆ ಕಳಿಸ್ಬಿಟ್ಟಿದ್ದಾರೆ, ಅಂದ್ರೆ ಸೇಫ್ ಆಗಿರಿ ಅಂತ ಹೇಳಿ.
ಹೌದೌದು.
ಅದಾದ ನಂತರ ಈ ರೀತಿಯಾದಂತ ಹೇಳಿಕೆಯನ್ನ ಕೊಡ್ತಾ ಇದ್ದಂತ ಮನುಷ್ಯ ಈಗ ನಾಪತ್ತೆ ಆಗಿರೋದು.